Hi friends, welcome back my channel. ಇವತ್ತು ಈ ನೀರನ್ನ ಯೂಸ್ ಮಾಡಿಕೊಂಡು ನಿಮಗೆ ಹೊಸ ಟಿಪ್ಸ್ನ ಹೇಳ್ಕೊಡ್ತೇನೆ ಗೈಸ್. ಈ ನೀರಿನಲ್ಲಿ ಒಂದು ಸ್ಪೂನಷ್ಟು ಈ ಪೌಡರ್ನ ಹಾಕ್ಕೊಳ್ಳಿ. ಈ ಪೌಡರ್ ಏನಂತ ನಾನು ನಿಮಗೆ ಆಮೇಲೆ ಹೇಳ್ಕೊಡ್ತೀನಿ. ಒಂದು ಸ್ಪೂನಷ್ಟು ಈ ಪೌಡರ್ನ ಹಾಕಿದ ನಂತರ ನಮ್ಮಲ್ಲಿರುವ ಯಾವುದೇ ಬೆಳ್ಳಿ ವಸ್ತು ಆಗಿರಲಿ ಅಥವಾ ನಮ್ಮ ಕಾಲ್ಗೆಜ್ಜೆ ಆಗಿರಲಿ ಎಷ್ಟು ಚೆನ್ನಾಗಿ ಪಳಪಳವಾಗಿ ಹೊಳೆಯುತ್ತದೆ ಅಂತ ಜಾದೂನೇ ಆಗಿಬಿಡುತ್ತೆ, ನೀವೇ ನೋಡ್ಬೋದು. ನೀವು ಕೂಡ ನಿಮ್ಮ ಕಾಲ್ಗೆಜ್ಜೆ ಹೊಸದಾಗಿ ಕಾಣಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಗೈಸ್. ಈ ರೀತಿಯಾಗಿ ಯೂಸ್ ಮಾಡೋದ್ರಿಂದ ನಿಮ್ಮಲ್ಲಿರುವ 1 ರೂಪಾಯಿ ಕೂಡ ಖರ್ಚಾಗೋದಿಲ್ಲ. ಯಾವುದೇ ಖರ್ಚಿಲ್ಲದೆ ಮನೆಯಲ್ಲೇ ನೀವು ಈ ರೀತಿ ನಿಮ್ಮ ಕಾಲ್ಗೆಜ್ಜೆಯನ್ನು ಅಥವಾ ಯಾವುದೇ ಬೆಳ್ಳಿ ವಸ್ತು ಆಗಲಿ ಫಳಫಳ ಆಗಿ ಹೊಳೆಯುವ ಹಾಗೆ ಮಾಡ್ಬೋದು ಮನೆಯಲ್ಲೇ. ಬನ್ನಿ ನೋಡೋಣ ಹೇಗೆ ಮಾಡಬೇಕಂತ. ಮೊದಲು ನಾನು ಗ್ಯಾಸ್ ಮೇಲೆ ಈ ಥರವಾದ ಒಂದು ಚಿಕ್ಕವಾದ ಬೊಗಣೆಯನ್ನು ಇಟ್ಕೊಂಡಿದ್ದೇನೆ. ಆಮೇಲೆ ಗ್ಯಾಸ್ ಆನ್ ಮಾಡ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡಿದ ನಂತರ ಇದಕ್ಕೆ ನಾನು 2 ಕಪ್ಪಷ್ಟು ನೀರನ್ನ ಹಾಕೋತಾ ಇದ್ದೇನೆ. ನೀರನ್ನ ಹಾಕ್ಕೊಂಡಿದ ನಂತರ ಸ್ವಲ್ಪ ಈ ನೀರನ್ನ ಕುದಿಯೋಕೆ ಬಿಡ್ತೇನೆ. ನೋಡಿ, ಈಗ ನೀರು ಕುದಿಯೋದು ನಾವು ಕಾಣ್ಬೋದು. ಎಷ್ಟು ಚೆನ್ನಾಗಿ ನೀರು ಕುದಿಯೋದು ನಮ್ಗೆ ಕಾಣಿಸ್ತಾ ಇದೆ ಗ್ಯಾಸ್ನಲ್ಲಿ. ನೀರನ್ನ ಕುದ್ದಿದ ನಂತರ ಇದರೊಳಗೆ 1 ಸ್ಪೂನಷ್ಟು ನಾನು ಟೀ ಪುಡಿನ ಸೇರಿಸ್ಕೊತಾ ಇದ್ದೇನೆ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ, ಸೇಮ್ ಡಿಕಾಷನ್ ಹಾಗೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಫುಲ್ ಟೀ ಮಾಡೋ ಹಾಗೆ ಇದನ್ನು ಕುದಿಸ್ಕೋಬೇಕು. ಕಲರ್ ಕೂಡ ಚೆನ್ನಾಗಿದ್ರೆ ಬಿಡಬೇಕು. ಕಲರ್ ಕೂಡ ಚೇಂಜ್ ಆಗ್ತಾ ಇರೋದು ನಾವು ಕಾಣ್ಬೋದು ಇದರಲ್ಲಿ. ಆಮೇಲೆ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡಿದ ನಂತರ ಒಂದು 5 ನಿಮಿಷ ಬಿಟ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದರಿಂದ ನಮ್ಮಲ್ಲಿರುವ ಯಾವುದೇ ಬೆಳ್ಳಿ ದೇವರ ಮೂರ್ತಿಗಳಾಗ್ಬೋದು, ಯಾವುದೇ ಬೆಳ್ಳಿ ವಸ್ತು, ನಾವು ಉಂಗುರ ಆಗ್ಬೋದು, ಕಾಲುಂಗುರ ಆಗ್ಬೋದು, ಕಾಲ್ಗೆಜ್ಜೆ ಆಗ್ಬೋದು, ಎಲ್ಲ ವಸ್ತುಗಳು ಕೂಡ ಚೆನ್ನಾಗಿ ಕ್ಲೀನಾಗಿ ತೊಳಿಬಹುದು. ಆಮೇಲೆ ನಾನು ಇದನ್ನು ಒಂದು ಬೌಲಿಗೆ ಸೋಸ್ಕೊಳ್ತೀನಿ. ಸೋಸ್ಕೊಂಡಿದ ನಂತರ ನಾನು ಮೊದಲೇ ಹೇಳಿದ್ನಲ್ಲ, ಒಂದು ಪೌಡರ್ನ ಇದರೊಳಗೆ ಸೇರಿಸ್ಬೇಕಂತ, ಆ ಪೌಡರ್ ಬೇಕಿಂಗ್ ಪೌಡರ್ ಅಂತ, ಅದನ್ನು ಇದರೊಳಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡಿದ ನಂತರ ಒಂದು 5 ಮಿನಿಟ್ಸ್ ಅಷ್ಟು ಈ ಬೆಳ್ಳಿ ಚೈನ್ನ ಅಥವಾ ಉಂಗುರನ ಎಲ್ಲ ಹಾಕಿ ನೆನೆಕಿಡಿ. ಒಂದು 5 ನಿಮಿಷ ಬಿಟ್ಟು ಮತ್ತೆ ನಾನು ವೀಡಿಯೋ ಮಾಡ್ತೀನಿ. 5 ನಿಮಿಷ ಬಿಟ್ಟಾದಮೇಲೆ ನಾನು ಇದಕ್ಕೊಂದು ಕೋಲ್ಗೇಟ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ಬೇಕಿಂಗ್ ಪೌಡರ್ ಹಾಕಿದ ನಂತರ ಫುಲ್ ನಮ್ಮದು ಕಾಫಿ ಆಗಿದ್ದಂತಹ ಈ ನೀರು ಫುಲ್ ಚೇಂಜ್ ಆಗಿದೆ ನೋಡಿ. ನಾನು ಒಂದು ಬ್ರಷ್ ಕೂಡ ತೊಗೊಂಡಿದ್ದೀನಿ. ಬ್ರಷ್ ಮತ್ತು ಸ್ವಲ್ಪ ಅದಕ್ಕೆ ಕೋಲ್ಗೇಟ್ ಹಚ್ಕೊಳ್ಳಿ. ಆಮೇಲೆ ನಮ್ಮ ಬೆಳ್ಳಿ ವಸ್ತು ಯಾವುದೇ ಆಗಿರಲಿ, ಕಾಲು ಗೆಜ್ಜೆ ಆಗಿರಲಿ, ಏನೇ ಆಗಿರಲಿ, ಅದನ್ನು ಸ್ವಲ್ಪ ಉಜ್ಜೋಣ. ಚೆನ್ನಾಗಿ ಅದನ್ನು ಉಜ್ಕೊಳ್ಳಿ ಒಂದು 2 ಮಿನಿಟ್ಸ್ ಆಗೋವರೆಗೂ. ಅದರಲ್ಲಿರುವ ಮಣ್ಣು ಅಥವಾ ಯಾವುದೇ ಗಲೀಜು ಕುಂತಿರೋ ಥರ ಎಲ್ಲನೇ ಹೋಗುತ್ತದೆ. ಹೀಗೆ ಮಾಡೋದ್ರಿಂದ ನಮಗೆ ಕಾಲ್ಗೆಜ್ಜೆ ಎಷ್ಟು ಸ್ವಚ್ಛವಾಗುತ್ತದೆ ಅಂದರೆ, ನಾವು ಹೀಗೆ ಅಂಗಡಿಯಿಂದ ಹೊಸದಾಗಿ ತಂದಿರೋದಂತಹ ಹಾಗೆ ಕಾಣಿಸುತ್ತದೆ. ಅಷ್ಟು ಚೆನ್ನಾಗಿ ಪಳಪಳವಾಗಿ ಹೊಳೆಯುತ್ತದೆ. ನೀವೇ ಇದನ್ನು ಟ್ರೈ ಮಾಡಿದ ಮೇಲೆ ನೀವು ಕೂಡ ನೋಡ್ಬೋದು. ನಾನು ಟ್ರೈ ಮಾಡಿ ನೋಡಿದ ಮೇಲೆ ನಿಮ್ಗೆ ತೋರಿಸ್ತೀನಿ ಕೂಡ. ಹೀಗೆ ನೆನೆಕಿಟ್ಟಿರುವಂಥ ಎಲ್ಲ ಕಾಲ್ಗೆಜ್ಜೆಗಳು ನಾನು ಒಂದೊಂದಾಗಿ ಸ್ವಚ್ಛವಾಗಿ ಉಜ್ಕೊಳ್ತಾ ಇದ್ದೇನೆ. ಈ ಒಂದು ಟಿಪ್ಸ್ನ ಯೂಸ್ ಮಾಡೋದ್ರಿಂದ ನಮಗೆ ಯಾವುದೇ ಹೊಸ ಕಾಲ್ಗೆಜ್ಜೆ ಅಥವಾ ಯಾವುದೇ ವಸ್ತು ಕೂಡ ತುಂಬ ಕೂಡ ಅಗತ್ಯ ಕೂಡ ಇರೋದಿಲ್ಲ. ಆದ್ದರಿಂದ ಈ ಟಿಪ್ನ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಗೈಸ್. ನೋಡಿ, ಚೆನ್ನಾಗಿ ಉಜ್ಜಿ ಹೀಗೆ ನಾನು ನೆನೆಕಿಟ್ಟಿರುವಂಥ ಎಲ್ಲ ಕಾಲ್ಗೆಜ್ಜೆಗಳು ಕೂಡ ಉಜ್ಜಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ನಾನು ಬೆಳ್ಳಿ ಉಂಗುರ ಕೂಡ ತೊಗೊಂಡು ನಿಮ್ಗೆ ಉಜ್ಜಿ ತೋರಿಸ್ತಾ ಇದ್ದೀನಿ. ಅದು ಕೂಡ ಎಷ್ಟು ಚೆನ್ನಾಗಿ ಪಳಪಳವಾಗಿ ಹೊಳೆಯುತ್ತೆ ಅಂತ ನೀವೇ ಆಮೇಲೆ ರಿಸಲ್ಟ್ ಬಂದಮೇಲೆ ನೋಡ್ಬೋದು.
ಹೀಗೆ ಒಂದೊಂದಾಗಿ ಉಜ್ಜೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಒಂದು 5 ನಿಮಿಷ. ನಂದೆಲ್ಲನೂ ಉಜ್ಜೋದಾಗಿದೆ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆವಾಗಕ್ಕಿಂತ ಈಗ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ, ಈಗ ಎಷ್ಟು ಸ್ವಚ್ಛವಾಗಿ ಕಾಣಿಸ್ತಾ ಇದೆ ಅಂತ. ನಾನು ಇದಕ್ಕೆ ಮತ್ತೊಂದು ಬೌಲ್ನ ತೊಗೊಂಡಿದ್ದೆ, ಅದರೊಳಗೆ ಸ್ವಚ್ಛವಾದ ನೀರು ತೊಗೊಂಡು ನಾನು ಇದನ್ನು ತೊಳ್ಕೊಳ್ತಾ ಇದ್ದೀನಿ. ಅಷ್ಟೆಲ್ಲ ಕಾಲ್ಗೆಜ್ಜೆ ಉಂಗುರ ಕೂಡ ನಾನು ಚೆನ್ನಾಗಿ ಇದರೊಳಗೆ ತೊಳ್ಕೊಳ್ತಾ ಇದ್ದೀನಿ. ಅಷ್ಟು ಕಾಲ್ಗೆಜ್ಜೆನ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದ ನಂತರ ಒಂದು ಬಟ್ಟೆಯಿಂದ ಇದನ್ನು ಕ್ಲೀನಾಗಿ ಒರೆಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮ ಬೆಳ್ಳಿ ಉಂಗುರ ಕೂಡ ಸರಿ ಎಷ್ಟು ಹೊಸದಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡ್ಬೋದು. ಈ ಒಂದು ಟಿಪ್ಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಗೈಸ್ ನೀವು ಕೂಡ.